ನೋಡಿ, ನಾವು ಇವಾಗ ಇದನ್ನು ಒಂದು ಬಾಟ್ಲಿಗೆ ಹಾಕಿಟ್ಕೊಂಡಿದ್ದೀವಿ. ನೋಡಿ ಯಾವ ಕಲರ್ ಕಾಣ್ತಿದೆ, ಚೆನ್ನಾಗಿ ಕಾಣ್ತಿದೆ ಎಲ್ಲ ಕಲರು, ಎಣ್ಣೆ ಚೆನ್ನಾಗಿದೆ. ನಾನು ಟ್ರಾನ್ಸ್ಪರೆಂಟ್ ಬಾಟ್ಲಲ್ಲಿ ಹಾಕಿರೋದ್ರಿಂದ ಚೆನ್ನಾಗಿ ಕಾಣ್ತಾ ಇದೆ ಅದು ಕಲರ್ ಎಲ್ಲನ ಎಣ್ಣೆದು. ಈ ಥರ ಮಾಡಿಟ್ಕೊಳ್ಳಿ, ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿಟ್ಕೋಬೋದು. Hi hello friends, welcome back to Gubbi's vlog. ನಾನಿವತ್ತು ಮಾಡ್ತಿರೋ ವ್ಲಾಗು ಹೋಮ್ ರೆಮಿಡೀಸು. ತಲೆಯಲ್ಲಿ ಹೇರ್ ಫಾಲ್ಸ್ ಆಗ್ತಾ ಇರುತ್ತೆ, ಹೊಗರಾಗಿರುತ್ತೆ, ಒಟ್ಟಾಗಿರುತ್ತೆ ಅಂತ ಹೇಳ್ತೀವಲ್ವ, ಅದಕ್ಕೆಲ್ಲ ಏನು ಮಾಡಿಕೊಂಡ್ರೆ ನಮಗೆ ಕಡಿಮೆ ಆಗ್ತಾ ಹೋಗುತ್ತೆ ಅನ್ನೋದಕ್ಕೆ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡ್ತಾ ಹೋಗೋಣ ಬನ್ನಿ ಅದಕ್ಕೆ ಏನೇನು ಬೇಕಂತ. ದಾಸವಾಳದ ಎಲೆ, ದಾಸವಾಳದ ಎಲೆ ಯಾವ ದಾಸವಾಳನಾದ್ರೂ ಆಗ್ಬೋದು, ವೈಟು, ಪಿಂಕು, ಕಲರ್ ಕಲರ್ ದಾಸವಾಳ ಬಂದಿದೆಯಲ್ಲ ಇವಾಗ, ನಾವು ಯಾವ ದಾಸವಾಳನಾದರೂ ಬಳಸ್ಬೋದು. 7 ಸುತ್ತಿಂದು, 1 ಸುತ್ತಿಂದು, ಕಲರ್ ಕಲರ್ ದಾಸವಾಳದ ಎಲೆಗಳು ಬಂದಿದೆಯಲ್ಲ, ನಾವು ಯಾವ ದಾಸವಾಳದ ಎಲೆನಾದರೂ ಬಳಸ್ಬೋದು. ನೆಕ್ಸ್ಟು ಕೊಬ್ಬರಿ ಎಣ್ಣೆ, ನಾವು ತಲೆಗೆ ಯಾವ ಎಣ್ಣೆ ಹಾಕ್ತೀವಲ್ಲ ಆ ಎಣ್ಣೆ, ಕೊಬ್ಬರಿ ಎಣ್ಣೆ. ನಾನು ಮನೇಲಿ ಮಾಡಿಸಿರೋದು ಪ್ಯೂರ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನಾವು ಅಡುಗೆಗೆಲ್ಲ ಬಳಸ್ತೀವಲ್ವ ಅದೇ ಕೊಬ್ಬರಿ ಎಣ್ಣೆ. ನೆಕ್ಸ್ಟು ಕರ್ಬೇವಿನ ಸೊಪ್ಪು ಸ್ವಲ್ಪ, ಮೆಂತ್ಯಕಾಳು, ಬೇವಿನ ಸೊಪ್ಪು, ದಾಸವಾಳದ ಹೂವು. ನಾವು ಯಾವ ಕಲರ್ದಾದರೂ ದಾಸವಾಳದ ಹೂವು ಬಳಸ್ಬೋದು. ನಾನು ದಾಸವಾಳದ ಹೂವು ತೊಗೊಂಡಿದ್ದೀನಿ. ಅಲೋವೆರಾ ಒಂದು ಸ್ವಲ್ಪ, ಅಲೋವೆರಾನ ಕಟ್ ಮಾಡಿಬಿಟ್ಟು ಈ ಥರನ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ ಬನ್ನಿ. ಇದನ್ನು ಮಾಡೋದ್ರಿಂದ ನಮಗೆ ಹೇರ್ ಫಾಲ್ಸ್ ಆಗ್ತಾ ಇರುತ್ತಲ್ಲ, ಡ್ಯಾಂಡ್ರಫ್ ಏನಾಗಿರುತ್ತಲ್ಲ ಅದು ಕಡಿಮೆ ಆಗುತ್ತೆ. ನಮಗೆ ತಲೆಯಲ್ಲಿ ಇಚ್ಚಿಂಗ್ ಆಗ್ತಾ ಇರುತ್ತೆ, ಪಿಂಪಲ್ಸ್ ಎಲ್ಲ ಆಗ್ತಾ ಇರುತ್ತಲ್ಲ, ಆ ಥರದ್ದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೆ ನಮಗೆ ನೋಡ್ತಾ ಹೋಗೋಣ ಬನ್ನಿ ಹೇಗೆ ಮಾಡೋದು ಅಂತ. ನೋಡಿ ಇವಾಗ ಹೇಗೆ ಮಾಡೋದು ಅಂತ ನಾನು ಸ್ಟವ್ ಮೇಲೆ ಒಂದು ಕೊಬ್ಬರಿ ಎಣ್ಣೆಗೆ ಏನು ತೊಗೊಂಡಿದ್ನಲ್ಲ ಆ ಕೊಬ್ಬರಿ ಎಣ್ಣೆದು ಪಾತ್ರೆ ಇಟ್ಟಿದ್ದೀನಿ. ನಾವು ಸಿಲ್ವರ್ ಪಾತ್ರೆ ತೊಗೊಂಡ್ರೆ ಇಲ್ಲ ನಾನ್ ಸ್ಟಿಕ್ ಪಾತ್ರೆಗಳು ತೊಗೊಂಡ್ರೆ ಒಳ್ಳೆಯದು. ಯಾಕಂದರೆ ಸ್ಟೀಲ್ ಪಾತ್ರೆಗಳು ಅದೆಲ್ಲ ಆಗಿಬಿಟ್ರೆ ತಳ ಹೊತ್ಬಿಡುತ್ತೆ, ಕೆಳಗಡೆ ಶೀತ ಇರುತ್ತಲ್ವ, ಸ್ಟೀಲ್ ಪಾತ್ರೆದೆಲ್ಲನ ತಳಗಳು ತೆಳ್ಳಗಿರುತ್ತಲ್ವ, ಬೇಗ ಆಯಿಲು ಕಾಯ್ದುಬಿಡುತ್ತೆ, ಚೆನ್ನಾಗಲ್ಲ. ಅದಕ್ಕೆ ನಾನು ಸಿಲ್ವರ್ ಪಾತ್ರೆ ತೊಗೊಂಡಿದ್ದೀನಿ. ಈ ಸಿಲ್ವರ್ ಪಾತ್ರೆಯಲ್ಲಿ 1 ಲೀಟ್ರು, 1.5 ಲೀಟ್ರಷ್ಟು ಆಯಿಲ್ ಇದೆ. ಆ ಆಯಿಲ್ ಹಾಕಿಟ್ಟಿದ್ದೀನಿ ಇವಾಗ. ಅದು ಬಿಸಿ ಹಾಕೋಕ್ಕಿಂತ ಮುಂಚೆ ನಾವೇನು ಐಟಮ್ಸ್ಗಳೆಲ್ಲ ತೊಗೊಂಡಿದ್ವಲ್ಲ, ಈ ಮೆಂತೆ, ಆ ಎಣ್ಣೆ ಜೊತೆಗೆ ಅದೆಲ್ಲ ಬಿಸಿ ಆಗಬೇಕು, ಆವಾಗ ಚೆನ್ನಾಗಿರುತ್ತೆ. ಈ ಬೇವಿನ ಸೊಪ್ಪು, ಈ ಕರ್ಬೇವಿನ ಸೊಪ್ಪು ಇದೇನೆಲ್ಲ ತೊಗೊಂಡಿದ್ದೀವಲ್ಲ ಇದೆಲ್ಲ ಹಾಕ್ಬಿಡ್ಬೇಕು ಅದ್ರ ಜೊತೆಗೇ. ನೆಕ್ಸ್ಟು ಹೂವು, ದಾಸವಾಳದ ಹೂವು ಎಲ್ಲ ತೊಗೊಂಡಿದ್ವಲ್ಲ, ಇದನ್ನು ಸ್ವಲ್ಪ ಸ್ಲಿಪ್ ಮಾಡಿ ಇದನ್ನೆಲ್ಲ ಹಿಂಗೆ ಕಟ್ ಮಾಡಿ ಕಟ್ ಮಾಡಿ ಎಲೆನೆಲ್ಲ ಹಾಕ್ಬಿಡಿ, ಚೆನ್ನಾಗಿರುತ್ತೆ. ಚೆನ್ನಾಗಿ ಅದು ಅದರೊಳಗಡೆ ಚೆನ್ನಾಗಿ ಕುದಿಬೇಕು, ಎಲ್ಲನ ಕಲರ್ ಚೇಂಜ್ ಆಗೋವಷ್ಟು ಕುದಿ ಬರಬೇಕು. ಅದು ಆಯಿಲು ಕುದ್ದು ಬಿಸಿ ಆಗಿಬಿಟ್ಟು ಚೆನ್ನಾಗಿ ಕಲರ್ ಬರಬೇಕದು. ನೋಡಿ ಈಗ ನಾವು ದಾಸವಾಳದ ಎಲೆ ತೊಗೊಂಡಿದ್ವಲ್ಲ, ಈ ದಾಸವಾಳದ ಎಲೆ ಇದೆಲ್ಲ ಹಾಕೋಣ, ಚೆನ್ನಾಗಿ ಕಲರ್ ಬರಬೇಕದು ದಾಸವಾಳದ ಎಲೆ ಅದೆಲ್ಲ ಕುದ್ದು ಕುದ್ದು. ನೆಕ್ಸ್ಟ್ ಅದೆಲ್ಲ ಹಾಕಿದ್ಮೇಲೆ ಆಲೋವೆರಾ ಹಾಕಿರಲಿಲ್ಲ ನಾವು, ಈಗ ಆಲೋವೆರಾನ ಹಾಕೋಣ ಅದ್ರ ಜೊತೆಗೆ. ಅದು ಚೆನ್ನಾಗಿ ಬಿಟ್ಕೊಳ್ಳಿ ಅದ್ರಾಗಿರೋಂಥದ್ದೆಲ್ಲ ಅಂಶನ.
ಹಾಕಿದ್ಮೇಲೆ ಅದನ್ನು ಒಂದು ಸರಿ ಹಿಂಗೆ ಕೈ ಆಡಿಸ್ಬಿಡಿ. ನೋಡಿ ಎಷ್ಟು ಮೆತ್ತಗಾಗ್ತಾಯಿದೆ ಎಲ್ಲನ. ಬೆಂದಮೇಲೆ ನೋಡ್ಬೇಕಾದ್ರೆ ಫಸ್ಟಿಗೆ ಹಾಕಿದಾಗ ಎಷ್ಟೊಂದು ಹಾಕಿದ್ವಿ ಅನ್ಸುತ್ತೆ. ನೋಡಿ, ನಾವು ಇವಾಗ ಎಣ್ಣೆ ಏನು ಕಾಯಕ್ಕೆ ಇಟ್ಟಿದ್ವಲ್ಲ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿ ಬಂದೈತೆ. ಮೀಡಿಯಮ್ ಫ್ಲೇಮಲ್ಲೇ ಬಿಸಿ ಮಾಡ್ಕೊಂಡಿರೋದು. ಚೆನ್ನಾಗಿ ಬಿಸಿ ಬಂದೈತೆ ಎಲ್ಲ. ನೋಡಿ ಹೆಂಗೆ ಬೆಂದೈತೆ, ಎಲ್ಲ ಚೆನ್ನಾಗಿ ಬೇಯ್ತಾ ಐತೆ. ಹಿಂಗೆ ಚೆನ್ನಾಗಿ ಬೇಯಲಿ. ಈಗ ಒಂದ್ಸರಿ ಹಿಂಗೆ ಕೈ ಆಡ್ಬಿಟ್ರೆ ನಾವು ಏನು ಸೌಂಡ್ ಬರ್ತಾ ಇರುತ್ತಲ್ಲ, ಸೌಂಡ್ ಬರೋದು ಸ್ಟಾಪ್ ಆಗುತ್ತೆ. ಆವಾಗ ನಮಗೆ ಯಾವುದೇ ಭಯ ಇರಲ್ಲ. ಚೆನ್ನಾಗಿ ಕುದೀತಾ ಇದೆ. ನನ್ನ ಮಗಳು ಸ್ಕೂಲಿಂದ ಬಂದಾಳೀಗ, ಅದಕ್ಕೆ ಅಮ್ಮ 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 ಅಂತಿದ್ದಾಳೆ ಒಂದೇ ಸಮನೆ.
ಅಮ್ಮ
ನೋಡಿರಿ ಎಷ್ಟು ಚೆನ್ನಾಗೆಲ್ಲ ಕುದ್ದು ಹೆಂಗಾಗಿದೆ, ಎಷ್ಟು ಟೇಸ್ಟ್ ಆಗಿದೆ.
ಅಮ್ಮ ಅಮ್ಮ, ನಮ್ಮ ಮಗಳು ಆಟ ಆಡ್ತಾಳೆ. ಅನ್ನಮ್ಮ, ಮಗಳು ಆಟ ಆಡ್ತಾಳೆ ಅಂತ ಅನ್ನಮ್ಮ.
ನನ್ನ ಮಗಳಿಗೆ ಲಾಗಲ್ಲಿ ನನ್ನ ಮಗಳು ಆಟ ಆಡ್ತಾಳೆ ಅಂತ ಹೇಳ್ಬೇಕಂತೆ. ಅದನ್ನು ಸ್ಕೂಲಿಂದ ಬಂದು ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಇದು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದೀಲಿ. ಮತ್ತು ಒಂದು ಸ್ವಲ್ಪ ಫ್ಲೇಮ್ ಸ್ವಲ್ಪನೇ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ ಫ್ಲೇಮು. ಎಲ್ಲ ನಮ್ಮದು ಫ್ಲೇಮ್ ಕರೆಕ್ಟಾಗಿದೆ ಸಾಕಂದರೆ ಸಾಕು, ಕರೆಕ್ಟಾಗಿದೆ ಸಾಕಂದರೆ ಸಾಕು. ಸ್ವಲ್ಪ ಫ್ಲೇಮ್ ಜಾಸ್ತಿ ಮಾಡ್ಕೊಂಡ್ರೆ ಅದು ಮೇಲ್ಗಡೆ ಎಲ್ಲ ಎಣ್ಣೆ ಬರುತ್ತಲ್ವ, ಅದ್ರ ಮೇಲ್ಗಡೆ ಎಲ್ಲ ಚೆನ್ನಾಗಿ ಕುದಿ ಬರುತ್ತೆ. ನೋಡಿ ಹೆಂಗೆ ಕುದೀತಾ ಐತೆ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಕುದಿ. ನೋಡಿ ಎಲ್ಲ ಕಲರೆಲ್ಲ ಹೆಂಗೆ ಚೇಂಜ್ ಆಗ್ತಿದೆ. ಎಲೆಗಳಾಗಲಿ, ಅಲೋವೆರಾ ಆಗಲಿ, ಬೇವಿಂದು, ಕರಿಬೇವು, ದಾಸವಾಳದ್ದು ಎಲ್ಲ ಎಲೆಗಳ್ದು ಚೇಂಜ್ ಆಗ್ತಾ ಇದೆ. ಹಂಗೆ ಚೇಂಜ್ ಆಗಬೇಕು, ಚೆನ್ನಾಗಿ ಕುದಿ ಬರಲಿ, ಅದು ಚೆನ್ನಾಗಾಗಲಿ. ಇನ್ನೂ ಸ್ವಲ್ಪ ಹೊತ್ತಾಗಲಿ, ಒಂದು 50 ಮಿನಿಟ್ಸ್ ಅಂತೂ ಅದು ಚೆನ್ನಾಗೇ ಇದಾಗಬೇಕು. ಯಾಕಂದರೆ ಅದರೊಳಗಿರ್ತಕ್ಕಂಥದ್ದು ಎಲ್ಲ ಚೆನ್ನಾಗಿ ಬಿಡ್ಕೋಬೇಕು, ಅದಕ್ಕೋಸ್ಕರ. ನೋಡಿ ನಾನಿವಾಗ ನಮ್ಮ ಕೊಬ್ಬರಿ ಎಣ್ಣೆ ಹಾಕಿದ್ದೀನಲ್ಲ, ನಾವು ಸ್ವಲ್ಪ ಹರಳೆಣ್ಣೆನೂ ಮಿಕ್ಸ್ ಮಾಡಿ ಹಚ್ತೀನಿ ನನ್ನ ಮಗಳಿಗಾಗಲಿ, ಯಾಕಂದರೆ ತಂಪಿರುತ್ತೆ ಅಂತ. ಅದಕ್ಕೆ ಸ್ವಲ್ಪ ಹರಳೆಣ್ಣೆನೂ ಹಾಕ್ತಾಯಿದ್ದೀನಿ. ಮನೇಲಿ ಮಾಡಿಸಿರೋದು ಹರಳೆಣ್ಣೆ ಇದು, ಅದಕ್ಕೋಸ್ಕರ ಫುಲ್ ಗಟ್ಟಿ ಇದೆ, ಚೆನ್ನಾಗಿದೆ. ಅದ್ರ ಜೊತೆಗೆ ಕೊಬ್ಬರಿ ಎಣ್ಣೆ ಜೊತೆಗೆ ಅದನ್ನು ಒಂದು ಸ್ವಲ್ಪ ಹಾಕಿದರೆ ಚೆನ್ನಾಗಿ ಬರುತ್ತೆ. ನೀವು ಯಾವುದಾದ್ರೂ ಎಣ್ಣೆಗಳು ಬೇರೆದ ತಲೆಗೆ ಹಚ್ಕೊತಾ ಇದ್ದರೆ, ಬಳಸ್ತಾ ಇದ್ದರೆ, ಜೊತೆಗೆ ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಎಣ್ಣೆಗಳ ಜೊತೆಗೂ ಇದನ್ನು ಹಾಕ್ಕೊಂಡು ಮಾಡ್ಕೋಬೋದು. ನೀವು ಯಾವ ಎಣ್ಣೆ ಉಪಯೋಗಿಸ್ತೀರೋ ಆ ಎಣ್ಣೆನ ನೀವು ಮಾಡ್ಕೋಬೋದು. ಆ ಎಣ್ಣೆಯಲ್ಲಿ ಇದನ್ನೆಲ್ಲ ಹಾಕ್ಬಿಟ್ಟು ಆ ಎಣ್ಣೆಗೆ ಹಾಕ್ಬಿಟ್ಟು ಮಾಡ್ಕೋಬೋದು. ನಾವು ಸ್ವಲ್ಪ ಹರಳೆಣ್ಣೆ ಕೊಬ್ಬರಿ ಎಣ್ಣೆ ಎರಡು ಮಿಕ್ಸ್ ಮಾಡಿ ಮಾಡ್ಕೊತೀನಿ ತಲೆಗೆ. ಯಾವಾಗಲೂ ಎರಡು ಮಿಕ್ಸ್ ಮಾಡಿ ಹಚ್ಕೊಳ್ಳೋದು ನನ್ನ ಮಗಳಿಗೆ. ಆದರೆ ನಾನಾದರೆ ಬರೀ ಕೊಬ್ಬರಿ ಎಣ್ಣೆ ಹಚ್ಕೊತೀನಿ, ಅದಕ್ಕೋಸ್ಕರ.
ನೋಡಿ, ನಾವು ಹರಳೆಣ್ಣೆ ಏನು ಹಾಕಿದ್ವಲ್ಲ, ಹರಳೆಣ್ಣೆ ಹಾಕಿರೋದ್ರಿಂದ ನೊರೆ ನೊರೆ ಬರ್ತೈತೆ. ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ಹರಳೆಣ್ಣೆ ಹಾಕಿದರೆ ಹಿಂಗೆ ಬರುತ್ತೆ. ಯಾಕಂದರೆ ತುಪ್ಪ ನಾವು ಮಾಡಿದಾಗೆಲ್ಲ ನಾವು ಬರುತ್ತಲ್ಲ, ಅದೇ ಥರ ನೊರೆ ನೊರೆ ಬರುತ್ತೆ, ಏನಾಗಲ್ಲ. ಕೈ ಅನ್ಕೊಂತ ಇರಿ. ನಾನು ಕ್ಲೋಸ್ ಮಾಡಿದ್ನೆಲ್ಲ, ಲಿಡ್ಡು ತೆಗ್ದಿದ್ದೀನಿ, ಯಾಕಂದರೆ ಅದು ನೊರೆ ಬಂದುಬಿಟ್ರೆ ಉಕ್ಬಿಡುತ್ತೆ ಅಂತ. ಫುಲ್ ಕಡಿಮೆ ಮಾಡಿಬಿಟ್ಟು ಕೈ ಅನ್ರಿ, ಯಾಕಂದರೆ ನೊರೆ ಬಂದರೆ ಅದು ಚೆಲ್ಬಿಡೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೊರೆ ಬರ್ತಾಯಿದ್ರೆ ಕೈ ಅಂತಲೇ ಇರಬೇಕಾಗುತ್ತೆ. ಒಂದೆರಡು ಕೈ ಬಿಡ್ದಂಗೆ ಕಂಟಿನ್ಯೂಸ್ ಆಗಿ, ಅವಾಗ ಉಕ್ಕೋದಿಲ್ಲ ಅದು. ಇಲ್ಲಾಂದರೆ ನೊರೆ ಎಲ್ಲ ಕೆಳಗೆ ಬಂದ್ಬಿಡುತ್ತೆ, ಎಣ್ಣೆ ಎಲ್ಲ ಉಕ್ಬಿಡುತ್ತೆ. ನಾವು ಇಷ್ಟೊತ್ತನ ಏನು ಮಾಡಿರ್ತೀವಲ್ಲ ಕಷ್ಟಪಟ್ಟು, ಅದೆಲ್ಲ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರನೇ ನಾವು ಕೈ ಅಂದಂಗೆ ಚೆನ್ನಾಗಿ ಬಿಸಿ ಮಾಡಿ, ಯಾಕಂದರೆ ಅದರೊಳಗೆ ಇರ್ತಕ್ಕಂಥ ಅಂಶ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ, ಎಣ್ಣೆಗೆ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಅದರಲ್ಲಿ ಇರ್ತಕ್ಕಂಥದ್ದೆಲ್ಲನ ನಾವೇನು ಎಲೆಗಳು ಹೂವು ಎಲ್ಲ ಹಾಕಿದ್ವಲ್ಲ, ಅದ್ರಾಗ ಇರ್ತಕ್ಕಂಥ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ನಾವು ಇದೇನಿದೆಯಲ್ಲ ಸೋಸ್ಕೊಂಡ್ಬಿಟ್ಮೇಲೆ ಇದೆಲ್ಲ ವೇಸ್ಟ್ ಆಗುತ್ತೆ ಅನ್ನೋ ಚಾನ್ಸೇ ಇಲ್ಲ. ಇದರಿಂದ ಏನು ಮಾಡ್ಬೋದು ಅಂತ ಮತ್ತೆ ಹೇಳ್ತೀನಿ ನಾನು ನೆಕ್ಸ್ಟು. ಅದೇ ಇದು ಯಾವುದು ವೇಸ್ಟ್ ಆಗ ಇದೇ ಇಲ್ಲ ಇದರಲ್ಲಿ. ನೋಡಿ, ಚೆನ್ನಾಗೇ ಆಗ್ತಾಯಿದೆ, ಚೆನ್ನಾಗಿ ನೊರೆ ಬರ್ತಾ ಇದೆ. ಎಷ್ಟು ಚೆನ್ನಾಗಿ ಸ್ಮೆಲ್ಲು ಅಷ್ಟೇ ಘಮ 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 ಅಂತ ಸ್ಮೆಲ್ ಬರುತ್ತೆ ಮಾತ್ರ. ಸ್ಮೆಲ್ ಮಾತ್ರ ಸಖತ್ತಾಗಿರುತ್ತೆ. ತಲೆಗೆ ಹಚ್ಕೊಂಡಾಗೂ ಘಮ ಘಮ್ ಘಮ್ ಘಮ ಅಂತಿರುತ್ತೆ. ಯಾರನ್ನು ನೋಡಿದ್ರೆ ಯಾವ ಬ್ರ್ಯಾಂಡ್ ಹಾಕಿದಾರಪ್ಪ ಇವರು ಎಣ್ಣೆ ಅನ್ಕೋಬೇಕು, ಅಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ. ಈ ಹೋಮ್ ರೆಮಿಡಿನ ನೀವು ಮಾಡಿ ನೋಡಲೇಬೇಕು ಮನೆಯಲ್ಲಿ. ಇದನ್ನು ಮಾಡಿ ಟ್ರೈ ಮಾಡಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಯಾಕಂದರೆ ಇದು ಸ್ವತಃ ನಾನು ಮಾಡಿರ್ತಕ್ಕಂಥ ರೆಮಿಡಿನೇ, ನಾನು ಹಚ್ಕೊಂಡು ನನಗೆ ರಿಸಲ್ಟ್ ಬಂದಿದೆ ಇದು. ನಾನು ಹಚ್ಕೊತಿದ್ದೆ ಇದೇ ಥರ ಹಚ್ಕೊಂಡು ಮಾಡ್ಕೊತಿದ್ದೆ. ಇವಾಗ ಇತ್ತೀಚೆಗೆ ಏನು ಮಗಳು ಒಂದು ಸ್ವಲ್ಪ ಇದಾಯ್ತಲ್ವ, ಮಗಳು ಕೆಲಸದಲ್ಲಿ ಬ್ಯುಸಿ ಆದೆ, ಮಾಡೋಕ್ಕಾಗಿರಲಿಲ್ಲ. ಮತ್ತು ನನ್ನ ಮಗಳು ಬೋಡ ಮಾಡಿಸಿದ್ವಲ್ವ, ಅವಳು ಚೆನ್ನಾಗಿ ಕೂದಲು ಬರಬೇಕು ಅಂತನ ಮತ್ತೆ ಇದನ್ನು ಎಷ್ಟೇ ಬ್ಯುಸಿ ಇದ್ದರೂ ಟೈಮ್ ನೋಡಿಕೊಂಡು ಮಾಡ್ತಾಯಿದ್ದೀನಿ ನಾನು. ನನ್ನ ಸಿಸ್ಟರ್ಸು ಅವರೆಲ್ಲ ಮಾಡ್ತಾರೆ ಇದನ್ನು ಇದೇ ಥರನ. ಅದಕ್ಕೋಸ್ಕರ ನಾನು ನಿಮಗೂ ಹೇಳ್ತಾ ಇದ್ದೀನಿ, ನೀವು ಮಾಡ್ಕೊಳ್ಳಿ, ಇದೇ ಥರ ಮಾಡ್ಕೊಂಡು ಹಚ್ಕೊಳ್ಳಿ. ಮನೆಯಲ್ಲಿ ಫ್ರೀ ಟೈಮಲ್ಲಿ ಇದ್ದಾಗ ನಾವು ಯಾವಾಗಾದರೂ ಮಾಡಿಟ್ಕೋಬೋದು, ಎಷ್ಟು ಬೇಕಾದರೂ ಮಾಡಿಟ್ಕೋಬೋದು. ಇದನ್ನು ಇಷ್ಟೇ ಮಾಡಿಟ್ಕೋಬೋದು ಅಂತ ಏನಿಲ್ಲ. ನಿಮಗೆ ಎಷ್ಟು 1-2 ತಿಂಗ್ಳಿಗೆ ಬೇಕಾದರೆ 1-2 ತಿಂಗಳಿಗೆ, 3 ತಿಂಗ್ಳಿಗೆ ಬೇಕಾದರೆ 3 ತಿಂಗ್ಳು, ಎಷ್ಟು ತಿಂಗ್ಳಿಗೆ ಬೇಕಾದರೂ ಮಾಡಿಟ್ಕೋಬೋದು. ತೀರಾ ಬೇಡ, ಒಂದು 5 to 6 3 months last 3 months ಒಳಗಡೆನೆ ಮಾಡ್ಕೊಳ್ಳಿ. ಒಂದು ತಿಂಗಳು 2 ತಿಂಗಳು, ಜಾಸ್ತಿ ಅಂದರೆ 3 ಮಂತ್ಸ್ ಅಷ್ಟೇ. ಯಾಕಂದರೆ ಆಮೇಲೆ ಮತ್ತೆ ಸ್ಮೆಲ್ ಕಡಿಮೆ ಆಗಿಬಿಡುತ್ತೆ ಇದು ಜಾಸ್ತಿ ಇಟ್ಟಷ್ಟು. ಅದಕ್ಕೋಸ್ಕರ ಅಷ್ಟು ಎಷ್ಟು ಮಂತಿಗೆ ಬೇಕೋ ಅಷ್ಟಕ್ಕೆ ಮಾತ್ರ ಮಾಡಿಟ್ಕೊಳ್ಳಿ. ಇಲ್ಲ ನಮಗೆ 15 ಡೇಸ್ ಒಂದ್ಸರಿ ಮಾಡ್ಕೊತೀನಿ ಅಂದರೆ ಆ ಥರನೂ ಮಾಡ್ಕೋಬೋದು. ನಮಗಿಲ್ಲ ಟೈಮ್ ಇದೆ 15 ಡೇಸ್ ಒಂದ್ಸಲ ಮಾಡ್ಕೊತೀವಿ ಅಂದರೆ ಆ ಥರ ಬೇಕಾದರೂ ಮಾಡ್ಕೋಬೋದು. ನೋಡಿ, ಇವಾಗ ಇದು ಆಗಿದೆ ಫುಲ್ಲು. ಒಂಚೂರು ಹೈ ಫ್ಲೇಮ್ ಮಾಡಿಬಿಟ್ಟು ಚೆನ್ನಾಗಿ ಬಿಸಿ ಮಾಡಿಬಿಡೋಣ. ಹೈ ಫ್ಲೇಮ್ ಮಾಡಿಕೊಂಡು ಇದೆಲ್ಲ ನೋಡಿ, ಹರಳೆಣ್ಣೆ ಹಾಕಿದ್ವಲ್ಲ, ಅದಕ್ಕೆ ಇದೆಲ್ಲ ನೀಟಾಗಿ ಮೇಲ್ಗಡೆ ಬರ್ತಾ ಇದೆ, ಉಬ್ಬಿ ನೊರೆ ಬರ್ತಾ ಇದೆ. ಅದಕ್ಕೋಸ್ಕರ ಈಗ ಹೈ ಫ್ಲೇಮ್ ಮಾಡಿದ್ವಲ್ಲ, ಆಫ್ ಮಾಡಿಬಿಡೋಣ, ಸಾಕು. ಆಗಿದೆ ಇದು ಚೆನ್ನಾಗಿ, ಎಣ್ಣೆ ಎಲ್ಲ ಚೆನ್ನಾಗಿ ಇದಾಗಿದೆ. ಇದು ಫುಲ್ಲು ತಣ್ಣಗಾಗೋವರೆಗೂ ಬಿಟ್ಟು ಆಫ್ ಮಾಡಿದ್ದೀನಿ ನಾನೀಗ. ಇದನ್ನು ಫುಲ್ ಕೋಲ್ಡ್ ಆಗೋವರೆಗೂ ಬಿಟ್ಬಿಟ್ಟು ಆಮೇಲೆ ಸೋಸ್ಕೊಳ್ಳೋಣ, ನೋಡೋಣ ನೆಕ್ಸ್ಟ್ ಪ್ರೊಸೆಸ್ ಹೆಂಗೆ ಅಂತ. ಇದನ್ನು ಫುಲ್ಲು ಕೋಲ್ಡ್ ಆಗೋಕ್ಕೆ ಬಿಟ್ಬಿಡೋಣ. ನೋಡಿ, ನಾವಿವಾಗ ಆಗಿತ್ತಲ್ವ ಇದನ್ನು, ಇದೆಲ್ಲ ಫುಲ್ ತಣ್ಣಗಾಗಿದೆ. ಈಗ ತಣ್ಣಗಾದ್ಮೇಲೆ ಇನ್ನೊಂದು ಪಾತ್ರೆ ತೊಗೊಂಡ್ಬಿಟ್ಟು ಅದಕ್ಕೆ ಸೋಸ್ಕೊಳ್ಳೋಣ ಚೆನ್ನಾಗಿ. ಒಂದು ಸ್ಟ್ರೈನರಿಂದ ನೀಟಾಗಿ ಸೋಸ್ಕೊಳ್ಳೋಣ ಇದನ್ನು, ಎಣ್ಣೆನೆಲ್ಲ ಚೆನ್ನಾಗಿ.